ಕೆಟ್ಟವನಲ್ಲ ಆದರೂ ಕೆಟ್ಟೇನಲ್ಲ, ಕೆಟ್ಟವನಲ್ಲ ಆದರೂ ಕೆಟ್ಟೇನಲ್ಲ ಅನ್ನುವಂಥದ್ದು ಕವನ ಶೀರ್ಷಿಕೆ. ನೋಟದಾಗ ಏನೈತೆ ಎಲ್ಲರಂತೆ ನೋಡಾವ, ಮನಸ್ಸು ಮಾತ್ರ ಸ್ವಚ್ಛ ಐತೆ ನೋಡಾಕ ಮಾತ್ರ ನಾ ಕೆಟ್ಟಾವ. ಮನಸ್ಸು ಮಾತ್ರ ಸ್ವಚ್ಛ ಐತೆ ನೋಡಾಕ ಮಾತ್ರ ನಾ ಕೆಟ್ಟಾವ. ಕೆಟ್ಟ ದೃಷ್ಟಿ ನನ್ನದಲ್ಲ, ಕೆಟ್ಟ ತಿಳ್ಕೊಂಡ್ರೆ ತಪ್ಪು ನನ್ನದಲ್ಲ. ಕೆಟ್ಟವನು ನಾ ಅಲ್ಲ, ನಾ ಅನ್ನಂಗೂ ಇಲ್ಲ, ನನ್ ಬಗ್ಗೆ ಮಾತಾಡೋ ನೀವೇನು ಸಾಚ ಇಲ್ಲ. ಕೆಟ್ಟವನು ನಾನಲ್ಲ, ನಾ ಇಲ್ಲ ಅನ್ನಂಗೂ ಇಲ್ಲ, ನನ್ನ ಬಗ್ಗೆ ಮಾತಾಡೋ ನೀವು ಸಾಚ ಅಂದ್ರೆ ನಾ ಏನು ಹೇಳಂಗಿಲ್ಲ. ಕೆಡದೆ ಇದ್ದವರು ಮುಂದೆ ಬನ್ನಿ ಪಾಪ ಕಳೆದುಕೊಳ್ಳುವೆ, ಕೆಡದೆ ಇದ್ದವರು ಮುಂದೆ ಬನ್ನಿ ಪಾಪ ಕಳೆದುಕೊಳ್ಳುವೆ. ನಿಮ್ಮ ಪಾದದ ಪ್ರತಿಗಳೇ ತನ್ನಿ, ಎಲ್ಲರ ಬಗ್ಗೆ ಎಲ್ಲ ತಿಳಿದರು ನಾನೀಗ ಮೌನಿ. ಎಲ್ಲರ ಬಗ್ಗೆ ಎಲ್ಲ ತಿಳಿದರು ನಾನೀಗ ಮೌನಿ. ನನ್ನನ್ನ ಕೆಟ್ಟವನಾಗಿ ಬಿಂಬಿಸ್ತಿರುವೆ ನೀನು, ನನ್ನನ್ನ ಕೆಟ್ಟವನಾಗಿ ಬಿಂಬಿಸ್ತಿರುವೆ ನೀನು, ಅಕ್ಕಪಕ್ಕದವರೆಲ್ಲ ಆಡಿಕೊಳ್ಳುವಂತೆ, ಅಕ್ಕಪಕ್ಕದವರೆಲ್ಲ ಆಡಿಕೊಳ್ಳುವಂತೆ. ಯಾಕೋ ತುಸು ಅನುಮಾನ ನಿನ್ನ ಮೇಲೆ ನನಗೆ, ಯಾಕೋ ತುಸು ಅನುಮಾನ ನಿನ್ನ ಮೇಲೆ ನನಗೆ. ನನಗೆ ನೀನೇ ಬಲಿ ಬೀಸುತ್ತಿರುವೆಯೋ ಯಾರಿಗೂ ತಿಳಿಯದಂತೆ, ನನಗೆ ನೀನೇ ಬಲಿ ಬೀಸುತ್ತಿರುವೆಯೋ ಯಾರಿಗೂ ತಿಳಿಯದಂತೆ.